ಹೋಮ ಹವನಾದಿಗಳು ನಡೆದಿದೆ. ಇದೀಗ ಸ್ವಲ್ಪ ಹೊತ್ತಿನ ಸಭಾ ಕಾರ್ಯಕ್ರಮ.
ದೈವತನ್ನಃ ಭಗವಾನ್ ವೆಂಕಟ ಏವ ದೈವತನ್ನಃ.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ನಾವು ಗೌರವ ಸಮರ್ಪಣೆಯನ್ನ ಮಾಡೋಣ. ಇದೊಂದು ಅಪೂರ್ವವಾದ ಸನ್ನಿವೇಶ ಬಂಧುಗಳೇ. ಪೂಜ್ಯರಿಗೆ ಇಡೀ ವಿಪ್ರ ವೃಂದದ ಪರವಾಗಿ ಪುಷ್ಪವೃಷ್ಟಿ ನೆರವೇರ್ತಾ ಇದೆ.
ಸಂಪೂರ್ಣ ಫಲಸಿದ್ಧಿರಸ್ತು, ಉನ್ನತ ಸ್ಥಾನ ಅಭಿವೃದ್ಧಿರಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇವತ್ತು ಪ್ರಪಂಚಾದ್ಯಂತ ನಿನ್ನೆ ಏನು ಶ್ರೀಮದ್ ಹನುಮದ್ ವ್ರತ ನಡೆದಿದೆ, ಅದರ ಅಂಗವಾಗಿ ಈ ಒಂದು ಪುರಾತನವಾದಂತ ಬಹಳಷ್ಟು ನೂರಾರು ವರ್ಷಗಳ ಒಂದು ಇತಿಹಾಸ ಇರತಕ್ಕಂತ ಆಂಜನೇಯ ಸ್ವಾಮಿಯ ಒಂದು ಸನ್ನಿಧಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಲೋಕ ಕಲ್ಯಾಣಕ್ಕೋಸ್ಕರ ಇವತ್ತು ಸ್ವಾಮಿಯ ಒಂದು ಹೋಮ ಮತ್ತು ವಸ್ತ್ರದಾನ
ದಯಮಾಡಿ ಎಲ್ಲರೂ ಹೊರಗಡೆ ಎಲ್ಲರೂ ಹೊರಗಡೆ ಬರಬೇಕು.
ಎಲ್ಲ ಕೂಡ ಹಮ್ಮಿಕೊಂಡಿದೀವಿ.
ದೇವರ ಶೇಷವಸ್ತ್ರ ಬರ್ತಾ ಇದೆ, ಹಾಗಾಗಿ ಅದಕ್ಕೆ ಗೌರವ ಕೊಡ್ಬೇಕು.
ಈಗ ನಮ್ಮ ಬೆಂಗಳೂರಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿರಿಯ ಉಪಾಧ್ಯಕ್ಷರು ಆದಂತಹ ನಮ್ಮ ಶ್ರೀ ಲಕ್ಷ್ಮೀಕಾಂತ್ ಅವರು ಬಂದಿದ್ದಾರೆ. ಹಿರಿಯರಾದಂತಹ ಎಲ್ಲ ಮುಖಂಡರು ಕೂಡ ಯಾವುದೇ ರೀತಿಯಾದಂತಹ ಜಾತಿ ಭೇದ ಇಲ್ಲದಂತೆ ಇವತ್ತಿಲ್ಲಿ ಸೇರಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಲೋಕ ಕಲ್ಯಾಣ ಉಂಟು ಮಾಡ್ಲಿ ಅಂತ ಈ ಕಾರ್ಯಕ್ರಮವನ್ನು ಇವತ್ತು
ಹನುಮಂತ ಜಯಂತಿ ಪ್ರಯುಕ್ತ
ಸ್ವಲ್ಪ ದಾರಿ ಬಿಡಿ, ಮಧ್ಯೆ ದಾರಿ ಬಿಡಿ, ಮಧ್ಯೆ ದಾರಿ ಬಿಡಿ,
ಈ ಒಂದು ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಸತ್ಯಪ್ರಮೋದ ಈ ಒಂದು ಸಭಾಂಗಣದಲ್ಲಿ ಇವತ್ತು ಹನುಮಂತ ವ್ರತ ನಡೀತಾ ಇದೆ.
ಮಧ್ಯೆ ದಾರಿ ಬಿಡಿ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಇದು ಅತ್ಯಂತ ಪವಿತ್ರವಾದದ್ದು. ಇದು ಲೋಕ ಕಲ್ಯಾಣಕ್ಕಾಗಿ ಮಾಡಿರ್ತಕ್ಕಂಥ ಈ ಒಂದು ಧಾರ್ಮಿಕ ಕಾರ್ಯಕ್ರಮ.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಿರಿಯ ಉಪಾಧ್ಯಕ್ಷನಾಗಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಏಳುಕೊಂಡಲವಾಡ ಗೋವಿಂದ.
ಮತ್ತು ನಿಮ್ಮ ಚಾನೆಲ್ಗಳ ಮುಖಾಂತರ ಈ ಒಂದು ಪವಿತ್ರದ ಕಾರ್ಯಕ್ರಮವನ್ನ ಬಿತ್ತರ ಮಾಡ್ತಾರೆ.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ.